ನಮಸ್ತೆ, ಶ್ರೀವಾರ್ತೆಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿನಾಳ. ಬಂಧುಗಳೇ, ಈ ಬಾರಿ ನಮ್ಮ ಶ್ರೀನಿವಾಸ ದೇವಸ್ಥಾನದಲ್ಲಿ ಶ್ರೀನಿವಾಸ ವರ್ಧಂತ್ಯೋತ್ಸವ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಕಾರ್ಯಕ್ರಮದ ವಿಶೇಷತೆಗಳೇನು, ಯಾರೆಲ್ಲ ಭಾಗಿಗಳಾಗ್ತಾ ಇದ್ದಾರೆ, ಭಕ್ತಾದಿಗಳು ಹೇಗೆ ಈ ಕಡೆ ಬರ್ತಾ ಇದ್ದಾರೆ, ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವಿವತ್ತು ಪ್ರಸ್ತುತಪಡಿಸ್ತಾ ಇದ್ದೇವೆ.
ಶ್ರೀನಿವಾಸನ ತರುವ ಒಂದು ಶಕ್ತಿ ದೇವರು ಕೊಟ್ಟ, ಅವನೇ ಕೊಟ್ಟ, ಅವನೇ ಬರುವ ಮನಸ್ಸು ಮಾಡಿದ.
ತಿರುಪತಿಯಲ್ಲಿ ಅಲ್ಲಿ ಹೋಗಿ ದರ್ಶನಕ್ಕೆ ಸ್ವಲ್ಪ ಅವಕಾಶ ಅಥವಾ ಅವಕಾಶವೇ ಸಿಕ್ಕದಿದ್ದಲ್ಲಿ ಇಲ್ಲಿ ಬಂದು ದೇವರನ್ನು ಆರಾಮದಲ್ಲಿ ನೋಡ್ಬೋದು ಅಂತೇಳಿ.
Very beautiful experience.
और भगवान की हमारे राव साहब की बहुत श्रद्धा है।
ಸೊ ಅದಕ್ಕಾಗಿ ನನಗೆ ಇವತ್ತು ಬೆಂಗಳೂರಿಂದನೇ ಬಂದು, ನಾನು ಬೆಂಗಳೂರಿನಲ್ಲಿರೋದು, ಬೆಂಗಳೂರಿಂದನೇ ಬಂದಿದ್ದೇನೆ.
ಕಾಲೇಜಿಗೆ ಇಲ್ಲಿಯ ಪ್ರಿನ್ಸಿಪಾಲ್ರಾಗಲಿ ಅಥವಾ ಎಲ್ಲ ಸಿಬ್ಬಂದಿ ವರ್ಗದವರಾಗಲಿ ಕೂಡ ನಮ್ಮೊಡನೆ ಆತ್ಮೀಯವಾಗಿ ಒಂದು ಸಂಬಂಧ ಇದೆ.
ಮನಸ್ಸು ಮಸ್ತ್ ಸಮಾಧಾನ ಒಂದುಂಡು ದೇವೆರ್ನ ತೂದು.
ಬೆಳೆದದ್ದು ಸೂರಾಲ್ ಅಂತ, ಉಡುಪಿಯಿಂದ 8 ಕಿಲೋಮೀಟರ್, 8 ಮೈಲು ದೂರದಲ್ಲಿ ಕೊಕ್ಕರ್ಣೆ ಹತ್ತಿರ. ಅಲ್ಲಿ ನನ್ನ ಅಜ್ಜನ ಮನೆ ಇದ್ದದ್ದು. ಆಗ 5-6 ವರ್ಷದವರೆಗೆ ಅಜ್ಜನ ಮನೆಯಲ್ಲಿ ಇದ್ದ ಅಜ್ಜಂದೇ ಎಲ್ಲ ಸಂಸ್ಕೃತಿ ಬಂದಿದೆ. ಅವರು ನಿತ್ಯ ಶ್ರೀನಿವಾಸ ನನಗೊಂದು ಶ್ಲೋಕ ಹೇಳಿ ಕೊಡ್ತಾಯಿದ್ರು. ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸ ಇದೆ. ಅದಲ್ಲದೆ ಅವರು ಮಲಗುವಾಗ ಇನ್ನೊಂದು ಪದ ಹೇಳ್ತಿದ್ರು, ಶ್ರೀನಿವಾಸ ನೀನೇ ಪಾಲಿಸು ಅಂತ ಒಂದು ಚಂದ ದಾಸರ ಪದ ಹೇಳ್ತಾಯಿದ್ರು. ಅದು ನಮ್ಮ ಮನಸ್ಸಲ್ಲಿ ಅಡಿ ನೆಲೆ ನಿಂತಿದೆ. ಅದು ಯಾವಾಗ ಶ್ರೀನಿವಾಸ ಅಂದರೆ ನಮ್ಮ ದೊಡ್ಡ ದೇವರು ಅಂತ. ಅದು ಚಿತ್ತದಿಂದ ಹೋಗಲೇ ಇಲ್ಲ. ಯಾವಾಗಲಾದರೂ ಶ್ರೀನಿವಾಸನ ದರ್ಶನ ಸಿಗುತ್ತಿದ್ರೆ ಅದಕ್ಕೆ ತುಂಬ ಸಂತೋಷದಲ್ಲಿ ಹೋಗ್ತಿದ್ದೆ. ಈಗ ಶ್ರೀನಿವಾಸನ ತರುವ ಒಂದು ಶಕ್ತಿ ದೇವರು ಕೊಟ್ಟ, ಅವನೇ ಕೊಟ್ಟ, ಅವನೇ ಬರುವ ಮನಸ್ಸು ಮಾಡಿದ. ಆದ್ದರಿಂದ ತಿರುಪತಿಯಿಂದ ಇಲ್ಲಿಗೆ ಬಂದು ನೆಲೆ ನಿಂತಿದೆ, ಬೆಟ್ಟದ ಮೇಲೆ ನೆಲೆ ನಿಂತಿದೆ. ಅಲ್ಲಿ ತಿರುಮಲೆಯಲ್ಲಿದ್ದರೆ ಇಲ್ಲಿ ವಳಚಿಲ್ ಬೆಟ್ಟದಲ್ಲಿ ವೈಕುಂಠದಲ್ಲಿದ್ದಾನೆ.
ಇಲ್ಲಿ ಈಗ ಒಂದು ವರ್ಷದ ನಂತರ ನಾವೊಂದು ಶ್ರೀನಿವಾಸ ದೇವರನ್ನು ಇಲ್ಲಿ ವಳಚ್ಚಿಲ್ನಲ್ಲಿ, ಅಂದರೆ ನಮ್ಮ ಶ್ರೀನಿವಾಸ ವಿದ್ಯಾಲಯದಲ್ಲಿ ಸ್ಥಾಪಿಸಿ ನಾವು ಈ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದರೆ, ಈ ನಮಗೆ ದೇವರು ಸಿಕ್ಕಿದ್ದು ಉಂಟಲ್ಲ, ಇದೊಂದು ಭಾಳ ಒಂದು ಆಕಸ್ಮಿಕ ಹೇಳ್ಬೋದು. ಯಾಕಂದರೆ ನಾವು ತಿರುಪತಿಗೆ ಹೋದಾಗ ಒಂದು ಕಡೆಯಲ್ಲಿ ನೋಡಿ, ಇವರು ಕೊಡ್ತಾರಾ ಇಲ್ವಾ, ಇಷ್ಟು ಒಳ್ಳೆ, ಅಂದರೆ ಶ್ರೀನಿವಾಸ ಹೇಗಿದ್ದಾನೋ ಹಾಗೇ ಮೂರ್ತಿ ಇರುವಂಥ ಒಂದು ವಿಗ್ರಹ ಇದು, ಕೊಡ್ತಾರೆ ಇಲ್ವಾ ಅಂತೇಳಿ ಒಂದು ನಾವು ಭಾಳ ಒಂದು ಇದರಲ್ಲಿ ಇರುವಾಗ ಅಲ್ಲಿ ಒಬ್ಬರು ಬಂದು ಹೇಳಿದರು, ನಿಮಗೆ ಬೇಕಾ ಅಂತ ಕೇಳಿದರು. ನಮಗೆ ಭಾಳ ಒಂದು ಸಂತೋಷ ಆಯ್ತು. ಯಾಕಂದರೆ ನಾವು ನೆನೆಸಿದ್ದು ಅವರು ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಖಂಡಿತ ಬೇಕು ಅಂತೇಳಿ ನಾವು ತಗೊಂಡು ಅದನ್ನು ಎಲ್ಲಿ ನಾವು ಮಂಗಳೂರಿಗೆ ತರಬೇಕಂತಿದೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಶ್ರೀನಿವಾಸ ದೇವರನ್ನು ಅಲ್ಲಿ ತಿರುಪತಿಯಲ್ಲಿ ನೋಡಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳ್ಕೊಂಡು, ಎಷ್ಟೋ ಒಂದು ದಿನ ಕ್ಯೂ ಅಲ್ಲಿ ನಿಂತುಕೊಂಡು ಒಂದು ಗಳಿಗೆ ಒಂದು ಸೆಕೆಂಡ್ ನೋಡುವಷ್ಟು ಅವರಿಗೆ ಸಿಕ್ಕುವ ಅವಕಾಶ ಇದೆ. ಅದೇ ಶ್ರೀನಿವಾಸ, ಅದೇ ರೂಪದ ಶ್ರೀನಿವಾಸ ನಮಗೆ ಸಿಕ್ಕಿ ಅದನ್ನು ಮಂಗಳೂರಿಗೆ ತಂದಾಗ ಈ ದೇವರನ್ನು ಅಲ್ಲಿದ್ದ ದೇವರೇ ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಎಲ್ಲಿ ಇರಬೇಕು ಅಂತ ನೋಡುವಾಗ ಗುಡ್ಡದ ಮೇಲೆ ಇರುವ, ಸಪ್ತಗಿರಿಯ ಮೇಲೆ ಇರುವ ಶ್ರೀನಿವಾಸನನ್ನು ಇಲ್ಲಿ ಸಹ ಹಾಗೆ ಏಳು ಸುತ್ತು ತೆಗೆದು ಮೇಲೆ ಗುಡ್ಡದ ಮೇಲೆ ಇರಲಿ ಅಂತ ಹೇಳ್ಕೊಂಡು ನಾವು ಇಲ್ಲಿ ಬಂದು ಇಲ್ಲಿ ಸ್ಥಾಪಿಸ್ತೇವೆ. ಹಾಗೆ ಈಗ ಯಾರಿಗೆಲ್ಲ ತಿರುಪತಿಯಲ್ಲಿ ಅಲ್ಲಿ ಹೋಗಿ ದರ್ಶನಕ್ಕೆ ಸ್ವಲ್ಪ ಅವಕಾಶ ಅಥವಾ ಅವಕಾಶವೇ ಸಿಕ್ಕದಿದ್ದಲ್ಲಿ ಇಲ್ಲಿ ಬಂದು ದೇವರನ್ನು ಆರಾಮದಲ್ಲಿ ನೋಡ್ಬೋದು ಅಂತೇಳಿ ಒಂದು ನಮ್ಮ ಒಂದು ಪ್ರಯತ್ನ.
Very beautiful experience, wonderful place. The God is, as we are feeling, we are in Tirumala, Tirupati, and this place gives the same kind of feeling. After coming here, we feel very positive energy, very nice environment, and really it is a very grand celebration. And happy to see that all the students, faculty, and the public is coming and praying in this temple. I want you all to visit. It is on Vaikuntha on Tirumala Hill at Valachil, Mangalore ಒಂದು ತಿರುಪತಿ ತಿಮ್ಮಪ್ಪ ಟೆಂಪಲ್ ಆಗಿದೆ. So you all should come and visit and take blessing of Thimmappa. Thank you.
मैं आज दर्शन करने आया श्री भगवान जी के और एक साल हो गया इसको पूरा। और भगवान की, हमारे राव साहब की बहुत श्रद्धा है इसमें, धार्मिक प्रवृत्ति के हैं और हमको भी ये बहुत अच्छा उनका अनुकरण करने को मिला है और भगवान उनको हमेशा अच्छा करे।
ಧನ್ಯವಾದ.
ನಮಸ್ಕಾರ.
ಇವತ್ತು ನಮ್ಮ ವಲಚಲ್ ಕ್ಯಾಂಪಸ್ಸಲ್ಲಿ ಶ್ರೀನಿವಾಸ ದೇವರದು ದೇವಸ್ಥಾನ ಕಟ್ಟಿ ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಆ ಒಂದು ವರ್ಷದ ವರ್ಧಂತೋತ್ಸವ ಪೂಜೆಗಳಾಗ್ತಾ ಇದೆ. ಫ್ರೀ ಇರುವಾಗ ಎಲ್ಲರೂ ಬನ್ನಿ, ದೇವ್ರದ್ದು ಅನುಗ್ರಹ ತಗೊಳ್ಳಿ, ಆಶೀರ್ವಾದ ತಗೊಳ್ಳಿ, ಪ್ರಸಾದ ತಗೊಳ್ಳಿ, ಬನ್ನಿ. ಮತ್ತು ನಿಮ್ಮ ಒಂದು ಪ್ರಾರ್ಥನೆಗಳು ಏನಿದೆಯೋ ಅದು ದೇವ್ರ ಹತ್ರ ಬೇಡ್ಕೊಂಡಿದ್ರೆ ಎಲ್ಲ ನೆರವೇರ್ತದೆ ಅಂತ ಒಂದು ಆಶೀರ್ವಾದ ಇದೆ ಭಗವಂತನಿಂದ. ಫ್ರೀ ಇರುವಾಗ ಎಲ್ಲರೂ ಬನ್ನಿ, ದೇವರಿಗೆ ನಮಸ್ಕಾರ ಮಾಡಿ.
ಶ್ರೀನಿವಾಸ ದೇವರು ವಳಚ್ಚಿಲ್ ಕ್ಯಾಂಪಸ್ ಇಲ್ಲಿ ವೈಕುಂಠ ಶ್ರೀನಿವಾಸ ದೇವಸ್ಥಾನದಲ್ಲಿ ಇವತ್ತು ಪ್ರಥಮ ವರ್ಧಂತ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ನಾನು ಬಂದಿದ್ದೇನೆ. ಇಲ್ಲಿ ಭಾಳ ಖುಷಿ ಆಗ್ತಾ ಇದೆ. ಇಲ್ಲಿನ ಒಂದು ಕಾರ್ಯಕ್ರಮದ ಈ ಒಂದು ರೂಪುರೇಷೆಯನ್ನು ನೋಡಿ, ಇಲ್ಲಿಯ ಒಂದು ವ್ಯವಸ್ಥೆಯನ್ನು ನೋಡಿ, ಬಹಳ ಅಚ್ಚುಕಟ್ಟಾದ ವ್ಯವಸ್ಥೆ ಇದೆ. ನೀವು ಸಹ ಒಮ್ಮೆ ನಿಮ್ಮ ಮನೆಯವರನ್ನು ಕರ್ಕೊಂಡು ಈ ಒಂದು ಪವಿತ್ರ ಕ್ಷೇತ್ರಕ್ಕೆ ಬನ್ನಿ.
ದೇವಸ್ಥಾನ ಲಾಸ್ಟ್ ಇಯರ್ ಇದಾಗಿದ್ದು, ಮತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ದಿವಸ ಪೂಜೆ ಪುರಸ್ಕಾರ ಎಲ್ಲ ಆಗ್ತಾಯಿದೆ. ಮಕ್ಕಳಿಗೆ ಒಳ್ಳೆಯದಾಗ್ತಾಯಿದೆ. ಈ ವರ್ಷ ಒಂದನೇ ಫಸ್ಟು ವಾರ್ಷಿಕೋತ್ಸವ ನಾವು ಬರ್ತಾ ಇದ್ದೀವಿ.
ನಾನು ಕಳೆದ ಸಾರಿ ದೇವಸ್ಥಾನಕ್ಕೆ ಬಂದಾಗ ತುಂಬ ಈ ಪ್ರದೇಶ ತುಂಬ ಪ್ರಶಾಂತವಾಗಿದ್ದು ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ವಿದ್ಯಾದೇಗುಲದಲ್ಲಿ ಶ್ರೀನಿವಾಸ ದೇಗುಲ. ಸೊ ಅದಕ್ಕಾಗಿ ನನಗೆ ಇವತ್ತು ಬೆಂಗಳೂರಿಂದನೇ ಬಂದು, ನಾನು ಬೆಂಗಳೂರಿನಲ್ಲಿರೋದು, ಬೆಂಗಳೂರಿಂದನೇ ಬಂದಿದ್ದೇನೆ. ಇದನ್ನು ಈ ಫಂಕ್ಷನನ್ನು ಕಣ್ತುಂಬಿಕೊಂಡು ಹೋಗೋಣ ಅಂತ. ಸೊ ನಾವು ನಮ್ಮ ಸೀನಿಯರ್ ಆದ ರಾಘವೇಂದ್ರ ರಾಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಗೆ ನಾವು ಇಲ್ಲಿ ವಾರ್ಷಿಕೋತ್ಸವ ವರ್ಧಂತ್ಯೋತ್ಸವಕ್ಕೆ ಬಂದಿದ್ದೇವೆ. ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಭಾಳ ಸಂತೋಷ ಆಯಿತು ನಮಗೆ. ದೇವರ ದರ್ಶನ ಮಾಡಿದೆವು, ಪ್ರಸಾದ ಎಲ್ಲ ತಗೊಂಡೆವು. ಇನ್ನು ಸ್ವಲ್ಪ ಹೊತ್ತು ಇರ್ತೇವೆ ನಾವು ಇಲ್ಲಿ. ನಮಸ್ಕಾರ.
ನಮಸ್ತೆ ಮ್ಯಾಮ್, ಇಲ್ಲಿಗೆ ಬಂದು ಹೇಗಾಗ್ತಾ ಇದೆ ನಿಮಗೆ?
It's wonderful, and we are the staff of SIT. We are not external people. We are the staff of SIT, and it's a divine experience that we get to, ದೇವರದ್ದು ಪೂಜೆ ಎಲ್ಲ ದಿನಾ ನೋಡಲಿಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದೇವೆ. ಸೊ ನಾನು ಏನು ಹೇಳೋದಂದರೆ, this is for all Mangalorean people. Do visit our campus and get the blessings of Lord Venkateshwara.
Thank you ma'am.
ನಮಸ್ತೆ ಸರ್. ಸರ್, Srinivasa Vardhyanthotsava ನಡೀತಾ ಇದೆ, ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ ಮ್ಯಾಮ್. ನಾವಿಲ್ಲಿ part of the SIT, so it is very good.
Lions ಕ್ಲಬ್ದ ಮಾಜಿ ಅಧ್ಯಕ್ಷರು, ಎಂಕ್ಲ ಕಾಲೇಜ್ ಬಗ್ಗೆ ಎರಡು ಪಾತ್ರ ಪಾತ್ರ ಸರ್.
ನಾನು ಶ್ರೀನಿವಾಸ್ ಪೂಜಾರಿ ಮೆಲ್ಕಾರ್ ಅಂತೇಳಿ ಕಳೆದ ಒಂದು 15 ವರ್ಷಗಳಿಂದ ಈ ಕಾಲೇಜಿನಲ್ಲಿ ನಿರಂತರವಾದ ಸಂಪರ್ಕದಲ್ಲಿ ಇದ್ದೇನೆ.
ನಮ್ಮದು ಇವೆಂಟ್ ಆಗಿರ್ಬೋದು, ಆದರೆ ಅದೊಂದು ಪ್ರೀತಿ ಬೇರೆ ರೀತಿ ಇದೆ ಶ್ರೀನಿವಾಸ್ ಕಾಲೇಜಿಗೆ. ಇಲ್ಲಿಯ ಪ್ರಿನ್ಸಿಪಾಲ್ರಾಗಲಿ ಅಥವಾ ಎಲ್ಲ ಸಿಬ್ಬಂದಿ ವರ್ಗದವರಾಗಲಿ ಕೂಡ ನಮ್ಮೊಡನೆ ಆತ್ಮೀಯವಾಗಿ ಆತ್ಮೀಯವಾಗಿ ಒಂದು ಸಂಬಂಧ ಇದೆ. ಅದೇ ರೀತಿ ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಸಾಧಾರಣ ಕರ್ನಾಟಕ ರಾಜ್ಯಾದ್ಯಂತ ಈಗ ಶ್ರೀನಿವಾಸ್ ಕಾಲೇಜಿಗೆ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು ಅಥವಾ ಫಾರ್ಮಸಿ ಆಗಿರ್ಬೋದು, ಯಾವುದೇ ಒಂದು ವಿಭಾಗದಲ್ಲಿ ಕೂಡ ಒಳ್ಳೆಯ ಹೆಸರನ್ನು ಪಡೆದಿದೆ. ಆದ್ದರಿಂದ ಸಮಾಜಕ್ಕೆ ಶ್ರೀನಿವಾಸ್ ಕಾಲೇಜಿಂದ ನಮ್ಮ ಸಮಾಜ ಅಭಿವೃದ್ಧಿಗೆ ಅದು ಪೂರಕವಾಗಿ ಕಂಡು ಬಂದಿದೆ. ಯಾಕಂತ ಹೇಳಿದರೆ ಎಲ್ಲ ಕಾಲೇಜುಗಳಿಂದ ಫೀಸ್ ಕೂಡ ಇಲ್ಲಿ ಕಡಿಮೆ ಅಂತ ನಾವು ಕೇಳಿದ್ದೇವೆ, ಅದನ್ನು ತಿಳಿದುಕೊಂಡಿದ್ದೇವೆ ನಾವು. ಆದ್ದರಿಂದ ನಾವು ಕೂಡ ಈಗ ಮಕ್ಕಳಿಗೆ ಕೆಲವು ಹೇಳುವಾಗ ಮಕ್ಕಳು ಹೇಳ್ತಾರೆ ಯಾವ ಕಾಲೇಜ್ ಪ್ರಿಫರೆನ್ಸ್ ಮಾಡ್ಬೋದು ಅಂತ. ಆವಾಗ ನಾವು ಕೂಡ ಶ್ರೀನಿವಾಸ್ ಕಾಲೇಜಿಂದ ಬಹಳ ಹೆಮ್ಮೆಯಿಂದ, ಬಹಳ ಧೈರ್ಯದಿಂದ ನಾವು ಹೇಳ್ತೇವೆ. ಆದ್ದರಿಂದ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ. ಅದೇ ರೀತಿ ಕೇವಲ ಇಲ್ಲಿ ಕಾಲೇಜ್ ಸ್ಟಡೀಸ್ ಮಾತ್ರ ಅಲ್ಲ, ಧಾರ್ಮಿಕತೆಯಲ್ಲಿ ಕೂಡ ಇದು ಬೇರೆ ಯಾವ ಕಾಲೇಜಲ್ಲಿ ಈ ಥರ ಇಲ್ಲ ನಾನು ಅನಿಸಿಕೊಂಡಾಗೆ. ಇಲ್ಲಿ ಧಾರ್ಮಿಕ ವಿಭಾಗದಲ್ಲಿ ಎಲ್ಲ ರೀತಿಯಲ್ಲಿ ಈಗ ನಾವು ತಿರುಪತಿ ವೆಂಕಟರಮಣ, ತಿರುಪತಿಯ ಲಕ್ಷ್ಮೀ ವೆಂಕಟರಮಣ ದೇವರನ್ನು ಕಾಣುವಾಗ ಇಲ್ಲಿ ನಾವು ಕಾಣ್ತಾ ಇದ್ವಿ. ಕಳೆದ ವರ್ಷ ಬಹಳ ಅದ್ಧೂರಿಯಾಗಿ ಅದು ಬ್ರಹ್ಮಕಲಶ ಆಗಿತ್ತು. ಈ ವರ್ಷ ಪ್ರಥಮ ವರ್ಧಂತ್ಯೋತ್ಸವ. ಅದರಿಂದ ಎಲ್ಲರಿಗೂ ಆ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. Thank you.
Sir, ಇಷ್ಟು ಅದ್ಧೂರಿ ಕಾರ್ಯಕ್ರಮ, ನೀವೇನು ಹೇಳ್ತೀರಾ?
ನಮ್ಮ ಕಾಲೇಜು ಅದ್ದೂರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದೇ ನಮಗೊಂದು ಪುಣ್ಯದ ಕೆಲಸ. ತುಂಬ ಪಾಸಿಟಿವ್ ಎನರ್ಜಿ ನಾವು ನೋಡಿದ್ದೇವೆ ಈ ಕಾಲೇಜಲ್ಲಿ. ಇದಾದ ಮೇಲೆ ಎಲ್ಲ ವಿಷಯಗಳು ತುಂಬ ಪಾಸಿಟಿವ್ ಎನರ್ಜೀಸನ್ನು ನೋಡಿದ್ದೇವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಕ್ತರು ಭಾಗವಹಿಸಬೇಕಾಗಿ ಇದರ ಮೂಲಕ ನಾವು ವಿನಂತಿಸ್ತೇವೆ.
ಹಲೋ, ನಾನು ಸಾಧಾರಣ 18 ವರ್ಷದಿಂದ ಈ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಬಹಳ ಒಳ್ಳೆಯ ವಾತಾವರಣ ಇಲ್ಲಿ. ಆದರೆ ಈಗ ಕಳೆದ ವರ್ಷದಿಂದ ಇಲ್ಲಿ ದೇವಸ್ಥಾನ ಬಂದ ಮೇಲೆ ನಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಬಂದಿದೆ ಇಲ್ಲಿ. ಅಂದರೆ ಇಲ್ಲಿ ವಾತಾವರಣ ಎಲ್ಲ ಚೇಂಜ್ ಆಗಿದೆ. ಎಲ್ಲ ವಿಷಯದಲ್ಲಿ ಸಹ ನಮಗೆ ಪಾಸಿಟಿವ್ ಎನರ್ಜಿ ಸಿಗ್ತಾ ಇದೆ. ಸೊ ಹಾಗಾಗಿ ಇನ್ನು ಮುಂದೆ ಸಹ ಈ ಕಾಲೇಜು ಒಳ್ಳೆಯದಾಗಲಿ, ಉತ್ತಮವಾಗಿ ಬೆಳಗಲಿ ಅಂತೇಳಿ ನಾವು ಆಶಿಸ್ತೇವೆ. ಯಾಕಂದರೆ ಇಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಕಾಲೇಜು ಒಳ್ಳೆಯದಾದರೂ ನಮಗೂ ಒಳ್ಳೆಯದು. ಹಾಗಾಗಿ ಕಾಲೇಜ್ ಸಹ ಒಳ್ಳೆಯದಾಗಲಿ, ದೇವರು ಸಹ ಒಳ್ಳೆಯಾಗಿ ನಮ್ಮ ಕಾಲೇಜನ್ನು ಬೆಳಗಿಸಲಿ ಅಂತೇಳಿ ನಾನು ಈ ಟೈಮಲ್ಲಿ ಕೇಳಿಕೊಳ್ತೇನೆ.
ನಮಸ್ತೆ ಎಲ್ರಿಗೂ.
ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ.
ಇವತ್ತು ದೇವಾಲಯಕ್ಕೆ ಬಂದಿದ್ದೀರಾ, ಭಜನಾ ಸೇವೆಯನ್ನ ಕೂಡ ನೀಡ್ತಾ ಇದ್ದೀರಾ. ಹೇಳಿ, ಹೇಗೆ ಅನಿಸ್ತಾ ಇದೆ?
ನಾವು ಇದರ ಸ್ಥಾಪನೆಯ ದಿವಸ ಸಹ ಬಂದಿದ್ದೆವು, ಉದ್ಘಾಟನೆ ದಿವಸ ಸಹ ಬಂದಿದ್ದೆವು. ಮತ್ತು ಈ ಸ್ಥಾಪನೆ ಮಾಡಿದಂಥ ಅವರು ವಿಜಯಲಕ್ಷ್ಮಿ ರಾವ್, ನಾವು ಸಮತಾ ಮಹಿಳಾ ಬಳಗ ಅಂತೇಳಿ ನಮ್ಮದು 35 ವರ್ಷದಿಂದ ಒಂದು ನಡೆಯುವಂಥ ಸಂಸ್ಥೆ, ಬ್ರಾಹ್ಮಣ ಸಂಸ್ಥೆ ಅದು. ಅದರ ಸದಸ್ಯೆಯಾಗಿಯೂ ಅಧ್ಯಕ್ಷೆಯಾಗಿಯೂ ಅವರು ವಿಜಯಲಕ್ಷ್ಮಿ ರಾವ್ ನಮ್ಮೊಟ್ಟಿಗೆ ತುಂಬ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ನಾವು ಕಾರ್ಯಕ್ರಮ ಸಹ ನಡೀತಾ, ಅದರ ಒಂದೇ ವಿಭಾಗ ಆಗಿ ನಾವು ಒಂದು ಭಜನೆ ಕಾರ್ಯಕ್ರಮವನ್ನು ಸಹ ನಡೆಸ್ತಾ ಇದ್ದೇವೆ. ಹೀಗೆ ನಾವು ಕೆಲವು ಧಾರ್ಮಿಕ ಕ್ಷೇತ್ರಗಳಲ್ಲಿ ನಮ್ಮನ್ನು ಕರೆದ್ರೆ, ಆಹ್ವಾನಿಸಿದರೆ ನಾವು ಹೋಗಿ ಭಜನೆ ಕಾರ್ಯಕ್ರಮ ಕೊಟ್ಟು ಬರ್ತಾ ಇದ್ದೇವೆ.
ಧನ್ಯವಾದಗಳು ಎಲ್ರಿಗೂ.
ತುಂಬ ಖುಷಿಯಾಗುತ್ತೆ. ತಿರುಪತಿಗೆ ಹೋದಷ್ಟೇ ಸಂತೋಷ ಆಗುತ್ತೆ. ದೇವ್ರು ನೋಡಿ ಬಹಳ ತೃಪ್ತಿ ಆಯಿತು. ಇಲ್ಲಿ ವಾತಾವರಣ ತುಂಬ ಖುಷಿ ಆಗುತ್ತೆ ಇಲ್ಲಿ ವಾತಾವರಣಕ್ಕೆ.
ನಮಸ್ತೆ ಮ್ಯಾಮ್. ಇಡೆ ಬತ್ತದಿರಿಗೆ ಎಂಚ ಒಂದು?
ಹೆಂಗ್ ಮನಸ್ಸು ಮಸ್ತ್ ಸಮಾಧಾನ ಒಂದುಂಡು ದೇವೆರ್ನ ತೂದು. ದೂರ ಪೂರ ತಿರುಪತಿ ಪೂರ ಪೋಪಿನಿಂದ ಹೆಚ್ಚು ಮೂಲೆ ತೂವಲ್ಲಿ ನಮ್ಮ ದೇವೆರೇನ ಅಂಚ.
ಫಸ್ಟ್ ಟೈಮ್ ಬರ್ಪುನೆ?
ಇಜ್ಜಿ, ಸೆಕೆಂಡ್ ಟೈಮ್ ಒಂದು. ಫಸ್ಟ್ ಬರೋದಿತ್ತೆ ಇನಾಗ್ರೇಷನ್ ಅನ್ನಾಗ.
Thank you. ನಮಸ್ತೆ ಮ್ಯಾಮ್, ನಿಮ್ಗೆ ಇಲ್ಲಿಗೆ ಬಂದು ಹೇಗಾಗ್ತಿದೆ?
ಖುಷಿ ಆಗ್ತದೆ, ದೇವರ ದರ್ಶನ ಸಿಕ್ಕಿತಲ್ಲ, ತುಂಬಾ ಖುಷಿ ಆಗ್ತದೆ.
ಈರ್ಪಲ್ನೆ ಎಂಚ ಒಂದುಂಡು ದೇವಸ್ಥಾನಕ್ಕೆ ಬತ್ತದ? ಏಪಲ ಬರೋಂದಿಪ್ಪುವರ ಇನಿ?
ಫಸ್ಟ್ ಟೈಮ್ ಬರ್ತದೆ.
ಖುಷಿ ಆಂಡೆ?
ಖುಷಿ.
Thank you.
ನಮಸ್ತೆ ಸರ್, ದೇವಸ್ಥಾನ ಬಂದ್ರೆ ಎಂಚ ಒಂದು? Hi everyone. So how is your experience coming here?
ನಾವು MBBS students. ನಾವ್ ಇಲ್ಲಿಗೆ ಇವತ್ತೇ ಫಸ್ಟ್ ಟೈಮ್ ಬಂದಿದ್ದು.
ಇದು ವಳಚ್ಚಿಲ್ ಕ್ಯಾಂಪಸ್ ತುಂಬಾ ಚೆನ್ನಾಗಿದೆ. ನಮ್ಗೆ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು ಆಕ್ಚುಲಿ.
ಇಷ್ಟೆಲ್ಲ ಕೇಳಿಸ್ಕೊಂಡಿದ್ವಿ, ಚಂದ ಇದೆ ಕ್ಯಾಂಪಸ್ ಅಂತ. ಇವತ್ತು ನೋಡ್ತಾ ಇದ್ದೇವೆ, ತುಂಬಾ ಚಂದ ಇದೆ.
ಅರೇಂಜ್ಮೆಂಟ್ಸ್, ವಿಗ್ರಹ ಬಾರಿ ಬ್ಯೂಟಿಫುಲ್ ಆಗಿ ಇದೆ. ಫುಲ್ ಬ್ಲೆಸ್ಡ್ ವೈಬ್ಸ್ ಬರ್ತದೆ. First time you guys are coming. Thank you. ನಮಸ್ತೆ. ಶ್ರೀನಿವಾಸ ಟೆಂಪಲ್ಗೆ ಬಂದು ಹೇಗಾಗ್ತದೆ ನಿಮಗೆ?
ಒಳ್ಳೆ ಡಿವೈನ್ ಎಕ್ಸ್ಪೀರಿಯನ್ಸ್ ನಮ್ಗೆ ಒಂದು ಬಂದು. ನಮ್ಮ ಮನಸ್ಸಿನಲ್ಲಿ ಎಂತ ಕಷ್ಟತೆ ಇದ್ರು ಅದನ್ನು ಹೇಳ್ಬೋದು ನಮ್ಗೆ. ಸೊ ಡೆಕೋರೇಷನ್ಸ್ ಅಷ್ಟು ಪರ್ಫೆಕ್ಟ್ ಆಗಿದೆ. ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಹ ಒಂದು ಒಳ್ಳೆ ಫ್ರೆಶ್ ಫೀಲಿಂಗ್ಸ್ ಬರ್ತದೆ, divine feeling.
Hi. So are you from this campus?
No, I'm not. I'm from Srinivas Mukka.
Okay, so how is your experience coming here?
It was so nice, beautiful. In between all the chaos, it was all peaceful.
Thank you.
ಅದೃಶ, ಈ ವರ್ಷ ಶ್ರೀನಿವಾಸ ವರ್ಧಂತ್ಯೋತ್ಸವ ಆಗ್ತಾ ಇರೋದು ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ಮೊದಲನೇ ಸಲ ಬರುವುದು ಈ ಟೆಂಪಲ್ಗೆ. ನ್ಯೂ ಎಕ್ಸ್ಪೀರಿಯನ್ಸ್ ಚೆನ್ನಾಗ್ ಆಗ್ತಾ ಇದೆ. ಟೆಂಪಲ್ ತುಂಬಾ ಚೆನ್ನಾಗುಂಟು. ನೈಸ್.
ಎಸ್, ತುಂಬಾನೇ ನಾವೆಲ್ಲರೂ ಕೂಡ ಇಲ್ಲಿಗೆ ಒಂದ್ಸಲ ಬಂದ್ರೆ ಮತ್ತೊಂದ್ಸಲ ಬರ್ಬೇಕು ಅಂತ ಅನ್ಸುತ್ತೆ. ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನ ಕಂಡ್ಕೊಳ್ಬಹುದಾಗಿರುವಂತಹ ಜಾಗ ಅಂತ ಕೇಳಿದ್ರೆ ಅದು ನಮ್ಮ ಶ್ರೀನಿವಾಸ ದೇವಸ್ಥಾನ ಅನ್ನೋಂತ ಮಾತ್ ನೆನಪಾಗುತ್ತೆ. ಅಷ್ಟೇ ಅಲ್ಲ, ಒಂದಷ್ಟು ಜನರ ಬಾಯಲ್ಲಿ ಕೂಡ ಬಂದಿರೋ ಅಂಥದ್ದು ಅದೇ ರೀತಿ ನಿಜವಾದ ತಿರುಪತಿ ಶ್ರೀನಿವಾಸನನ್ನ ಕಂಡ ಹಾಗೆ ಆಯ್ತು ಅನ್ನೋದನ್ನ ನಾವು ಅದನ್ನೇ ಇಲ್ಲಿ ಕೂಡ ಅನುಭವಿಸ್ತಾ ಇದ್ದೇವೆ. ಭಕ್ತಿ ತುಂಬಿದಂತಹ ಒಂದು ಕಾರ್ಯಕ್ರಮ ಇವತ್ತು ನಡೆದಿರುವಂಥದ್ದು. ಮತ್ತೊಂದು ವಿಶೇಷ ಕಾರ್ಯಕ್ರಮದ ಮೂಲಕ ನಾವು ನಿಮ್ಮನ್ನ ಭೇಟಿ ಆಗ್ತೀವಿ. ನೀವು ಯಾವತ್ತೂ ಮಿಸ್ ಮಾಡದೆ ನೋಡ್ತಾ ಇರಿ ನಮ್ಮ ಶ್ರೀವಾರ್ತೆ. ನಮಸ್ಕಾರ.